ಅಕ್ಕಿ ತೊಳೆದ ನೀರಿನಿಂದ ಸೌಂದರ್ಯವನ್ನು ಹೆಚ್ಚಿಸುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಅಕ್ಕಿ ತೊಳೆದ ನೀರಿನಲ್ಲಿ ವಿಟಮಿನ್ಗಳು, ಖನಿಜಗಳು, ಅಮೈನೋ ಆಸಿಡ್ಗಳು ಇರುತ್ತವೆ. ಇವುಗಳು ಸೌಂದರ್ಯವನ್ನು ವೃದ್ಧಿ ಮಾಡೋದಕ್ಕೆ ಸಹಕಾರಿಯಾಗುತ್ತವೆ. ಪೂರ್ವಕಾಲದಲ್ಲಿ ರಾಣಿಯರು ಅಕ್ಕಿ ತೊಳೆದ ನೀರಿನಿಂದ ಸ್ನಾನ ಕೂಡ ಮಾಡ್ತಾ ಇದ್ರಂತೆ. ಈ ನೀರು ಒಳ್ಳೆಯ ಕ್ಲೆನ್ಸರ್ನಂತೆ ಕೆಲಸ ಮಾಡುತ್ತೆ ಹಾಗೂ ಚರ್ಮ ಸಾಗದಂತೆ ಒಳ್ಳೆಯ ಟೋನರ್ ರೀತಿ ಕೂಡ ಕೆಲಸ ಮಾಡುತ್ತೆ. ಈಗ ಇದನ್ನು ಉಪಯೋಗಿಸುವ ವಿಧಾನಗಳು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬಾರಿ ಅಕ್ಕಿಯಲ್ಲಿ ನೀರು ಹಾಕಿ ತೊಳೆದಾಗ ಅದರಲ್ಲಿರುವ ಧೂಳು ಕೂಡ ಆ ನೀರಿನಲ್ಲಿ ಬೆರೆಯುತ್ತದೆ. ಆದ ಕಾರಣ ಆ ನೀರನ್ನು ಉಪಯೋಗಿಸಬೇಡಿ. ಇನ್ನು ಎರಡನೇ ಬಾರಿ ಆ ಅಕ್ಕಿಯಲ್ಲಿ ನೀರನ್ನು ಹಾಕಿ 5ರಿಂದ 10 ನಿಮಿಷಗಳು ಆ ನೀರಿನಲ್ಲಿ ಅಕ್ಕಿ ನೆನೆದ ನಂತರ ಮೈಲ್ಡ್ ವೈಟ್ ಕಲರ್ನಲ್ಲಿರುವ ಆ ನೀರನ್ನು ಇನ್ನೊಂದು ಬೌಲ್ನಲ್ಲಿ ಶೇಖರಿಸಿಕೊಳ್ಳಿ. ಒಂದು ಬಿಳಿಯ ಬಟ್ಟೆ ಅಥವಾ ಹತ್ತಿಯನ್ನು ಆ ನೀರಿನಲ್ಲಿ ಅದ್ದಿ ಅದರಿಂದ ಮುಖ, ಕುತ್ತಿಗೆಯ ಭಾಗಕ್ಕೆ ಅಪ್ಲೈ ಮಾಡಿ 10 ನಿಮಿಷಗಳ ನಂತರ ತಣ್ಣನೆ ನೀರಿನಿಂದ ನಿಮ್ಮ ಮುಖವನ್ನು ತೊಳೆಯಿರಿ. ನೀವು ಸರಿಯಾಗಿ ಪರಿಶೀಲಿಸಿದರೆ ನಿಮ್ಮ ಸ್ಕಿನ್ ಸಾಫ್ಟ್ ಆಗಿರುತ್ತದೆ, ಅಲ್ಲದೆ ಗ್ಲೋ ಕೂಡ ಹೆಚ್ಚಿರುತ್ತದೆ. ಇನ್ನು ಎರಡನೆಯದಾಗಿ ಅಕ್ಕಿ ತೊಳೆದ ನೀರಿನಿಂದ ಮುಖ ಹಾಗೂ ಕುತ್ತಿಗೆಗೆ ನಿಧಾನವಾಗಿ ಮಸಾಜ್ ಮಾಡಿ. ಇದರಿಂದ ನಿಸ್ತೇಜಗೊಂಡ ನಿಮ್ಮ ಚರ್ಮ ಮೃದುವಾಗುತ್ತದೆ. ಇನ್ನು ಮೊಡವೆಗಳ ಸಮಸ್ಯೆ ಇದ್ದಲ್ಲಿ ದಾಲ್ಚಿನ್ನಿಯನ್ನು ಪುಡಿ ಮಾಡಿ ಅದರಲ್ಲಿ ಈ ನೀರನ್ನು ಸೇರಿಸಿ ಪೇಸ್ಟ್ ಮಾಡಿಕೊಳ್ಬೇಕು. ಈಗ ಈ ಪೇಸ್ಟ್ ಅನ್ನ ಮುಖಕ್ಕೆ ಅಪ್ಲೈ ಮಾಡಿ ಒಣಗಿದ ನಂತರ ನೀರಿನಿಂದ ತೊಳೆಯಿರಿ. ಹೀಗೆ ವಾರದಲ್ಲಿ 2 ಬಾರಿ ಮಾಡೋದ್ರಿಂದ ಮೊಡವೆಗಳ ಸಮಸ್ಯೆಗಳನ್ನು ಕೂಡ ನಿವಾರಿಸಬಹುದಾಗಿದೆ. ಅಕ್ಕಿ ನೀರನ್ನು ಕೇವಲ ಚರ್ಮದ ಸೌಂದರ್ಯಕ್ಕಾಗಿ ಮಾತ್ರವಲ್ಲದೆ ಕೂದಲಿಗೂ ಕೂಡ ಉಪಯೋಗ ಮಾಡಬಹುದಾಗಿದೆ. ಇನ್ನು ಕೂದಲಿನ ಬೆಳವಣಿಗೆಗಾಗಿ ಶಾಂಪುವಿನಿಂದ ನೀವು ತಲೆ ಸ್ನಾನ ಮಾಡಿದ ಮೇಲೆ ಈ ಅಕ್ಕಿ ತೊಳೆದ ನೀರಿನಿಂದ ಮೆಲ್ಲಗೆ ಮಸಾಜ್ ಮಾಡಿ. ಸ್ವಲ್ಪ ಹೊತ್ತಿನ ನಂತರ ಉಗುರು ಬೆಚ್ಚಗಿನ ನೀರಿನಿಂದ ನಿಮ್ಮ ಕೂದಲನ್ನು ತೊಳೆಯಿರಿ. ಆ ನೀರಿನಲ್ಲಿರುವ ಖನಿಜ ವಿಟಮಿನ್ಗಳಿಂದ ಕೇಶ ಚೆನ್ನಾಗಿ ಬೆಳೆಯುತ್ತದೆ. ಕೂದಲು ಮೃದುವಾಗಿ ಸಿಲ್ಕಿಯಾಗುತ್ತದೆ. ಕೂದಲು ದಟ್ಟವಾಗಿ ಕೂಡ ಬೆಳೆಯುತ್ತದೆ. ಇನ್ನು ಒಳ್ಳೆಯ ಕಂಡೀಷನರ್ನಂತೆ ಕೆಲಸ ಮಾಡುತ್ತದೆ. ಈ ರೀತಿಯಾಗಿ ವಾರಕ್ಕೆ ಒಂದು ಬಾರಿಯಾದರೂ ಮಾಡುತ್ತಿದ್ದರೆ ಕೂದಲುದುರುವುದು ಕೂಡ ಕಡಿಮೆಯಾಗುತ್ತೆ. ಇದು ಸುಲಭವಾಗಿ ಮನೆಯಲ್ಲಿ ಸಿಗುವ ಸೌಂದರ್ಯ ಸಾಧಕವಾಗಿದ್ದು ತುಂಬಾ ಉಪಕಾರಿ ಕೂಡ ಹೌದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.